ಜನವರಿ ಜನವರಿಇಪ್ಪತ್ತೆಂಟರಂದು ಮಾಜಿ ಶಾಸಕ ಲಿ ನಾಗನಗೌಡ ಕಂದಕೂರ ಅವರ ಪ್ರಥಮ ಪುಣ್ಯಸ್ಮರಣೆ ಕಾರ್ಯಕ್ರಮ ಜರುಗಲಿದೆ ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ತಾಲೂಕಿನ ಕಂದಕೂರ ಗ್ರಾಮದ ಕಂದಕೂರ ಅವರ ತೋಟದಲ್ಲಿ ಪ್ರಥಮ ಪುಣ್ಯಸ್ಮರಣೆ ಕಾರ್ಯಕ್ರಮ ಜರುಗಲಿದೆ ಪುಣ್ಯಸ್ಮರಣೆ ನಿಮಿತ್ತ ಕಂದಕೂರಿನ ತೋಟದಲ್ಲಿ ಸುಮಾರು ಹದಿನೇಳು ಎಕರೆ ವಿಶಾಲ ಸ್ಥಳದಲ್ಲಿ ಕಾರ್ಯಕ್ರಮ ನಡೆಸಲಾಗುತ್ತಿದೆ ಕಾರ್ಯಕ್ರಮಕ್ಕೆ ತುಮಕೂರಿನ ಸಿದ್ಧಗಂಗಾ ಮಠದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಹಾಗೂ ವಿವಿಧ ಮಠಾಧೀಶರು ಆಗಮಿಸಲಿದ್ದಾರೆ ಪುಣ್ಯಸ್ಮರಣೆ ನಿಮಿತ್ತ ಬೃಹತ್ ರಕ್ತದಾನ ಶಿಬಿರ ಪಂಚ ಗೋದಾನ ಹಾಗೂ ಗುರುಮಠಕಲ್ ಕ್ಷೇತ್ರದ ಎಲ್ಲಾ ಸರ್ಕಾರಿ ಶಾಲೆಗಳಿಗೆ ಊಟದ ತಟ್ಟೆ ಹಾಗೂ ಗ್ಲಾಸ್ ವಿತರಣೆ ಮಾಡಲಾಗುತ್ತಿದೆ ಕಾರ್ಯಕ್ರಮ ಹಿನ್ನೆಲೆ ಭರ್ಜರಿ ಸಿದ್ಧತೆ ಕಾರ್ಯ ನಡೆದಿದೆ ಖುದ್ದು ಕಂದಕೂರ ಅವರ ಹಿರಿಯ ಪುತ್ರ ಮಲ್ಲಿಕಾರ್ಜುನ ರೆಡ್ಡಿ ಕಂದಕೂರ ಹಾಗೂ ಶಾಸಕ ಶರಣಗೌಡ ಕಂದಕೂರ ಅವರು ಅಗತ್ಯ ಸಿದ್ಧತೆ ಪರಿಶೀಲನೆ ಮಾಡಿದರು ಮಾಜಿ ಶಾಸಕರಾಗಿರತಕ್ಕಂಥ ಲಿಂಗೈಕ್ಯ ನಾಗನೌಡ ಕಂದಕೂರಪ್ಪಾಜಿ ಅವರ ಪ್ರಥಮ ದಿನ ಪ್ರಪ್ರಥಮವಾಗಿ ಪರಮ ಪೂಜ್ಯಶ್ರೀ ತುಮಕೂರಿನ ಸಿದ್ಧಿಗಂಗಾ ಮಠ ಸ್ವಾಮೀಜಿಗಳ ದಿವ್ಯ ಸಾನಿಧ್ಯದಲ್ಲಿ ಅವರ ಜೊತೆಗೆ ಇನ್ನಿತರ ಮೂವತ್ತೆಂಟರಿಂದ ನಲವತ್ತು ಸ್ವಾಮೀಜಿಗಳ ನೇತೃತ್ವದಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮ ಅದರ ಜೊತೆಗೆ ಪ್ರಥಮವಾಗಿ ಒಂದು ಸ್ಮಾರಕ ಉದ್ಘಾಟನೆ ಅದರ ಜೊತೆಗೆ ಫೌಂಡೇಶನ್ ಉದ್ಘಾಟನೆ ಮತ್ತು ಅದರ ಜೊತೆಗೆ ಒಂದು ಪಂಚ ಗೋದಾನಗಳ ಮೂಲಕ ರುದ್ರಾಭಿಷೇಕ ಮಾಡಿ ಎಲ್ಲರ ಸ್ವಾಮೀಜಿಗಳ ಒಂದು ನೇತೃತ್ವದಲ್ಲಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಈ ಕಾರ್ಯಕ್ರಮದಲ್ಲಿ ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನಸಂಖ್ಯೆ ಸೇರ್ತಕ್ಕಂಥ ನಿರೀಕ್ಷೆ ಇದೆ ಮತ್ತು ಏನದಪ್ಪ ಅಂದರೆ ಇಲ್ಲಿ ಅಪ್ಪಾಜಿಯವರು ಶಿಕ್ಷಣಕ್ಕೆ ಭಾಳ ಒತ್ತು ಕೊಡ್ತಿದ್ರು ಅವರು ಶಿಕ್ಷಣ ಪ್ರೇಮಿಯಾಗಿದ್ದರು ಅದಕ್ಕಾಗಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳಿಗೂ ಭಾಳ ಅನ್ಯೂನ್ಯವಾಗಿ ಪ್ರೀತಿಯಿಂದ ನೋಡ್ತಕ್ಕಂಥವ್ರು ಅದರ ಒಂದು ಸವಿನೆನಪಿಗಾಗಿ ಮಕ್ಕಳ ಒಂದು ಬಿಸಿ ಊಟಕ್ಕೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ನಮ್ಮ ಗುರುಮಿಡ್ಕಲ್ ಮತ್ತರಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳಿಗೆ ಸುಮಾರು ಹದಿನಾರು ಸಾವಿರ ಹದಿನಾರು ಸಾವಿರ ಮಕ್ಕಳಿಗೇನದಪ್ಪ ಅಂತಂದ್ರೆ ಊಟಕ್ಕೆ ವ್ಯವಸ್ಥೆ ಆಗಲಿ ಅಂತ ತಿಳ್ಕೊಂಡು ಪ್ಲೇಟು ಮತ್ತು ಏನಾದಪ್ಪ ಅಂದ್ರೆ ಗ್ಲಾಸುಗಳನ್ನು ಏನಪ್ಪ ಅಂದ್ರೆ ಅವತ್ತಿನ ದಿನ ವಿತರಣೆ ಮಾಡ್ತಕ್ಕಂಥದ್ದು ಆಮೇಲೆ ಎಲ್ಲ ಕ್ಷೇತ್ರದಲ್ಲಿ ಆಗಲಿ ಅಥವಾ ಬೇರೆ ಕಡೆಯೂ ಭಾಳ ಜನ ಸ್ವ ಇಚ್ಛೆಯಿಂದ ಏನದಪ್ಪ ಅಂದ್ರೆ ರಕ್ತದಾನ ಮಾಡಬೇಕು ಅಂತಕ್ಕಂಥ ದೃಷ್ಟಿ ಇಟ್ಟುಕೊಂಡು ಇವತ್ತು ಸ್ವ ಪ್ರೇರಿತರಾಗಿ ಸ್ವಂತ ಇಚ್ಛೆಯಿಂದ ಏನದಪ್ಪ ಅಂದ್ರೆ ಸುಮಾರು ಒಂದು ಸಾವಿರದ ಮುನ್ನೂರಕ್ಕಿಂತ ಹೆಚ್ಚು ಏನಾದಪ್ಪ ಅಂದ್ರೆ ನೋಂದಣಿ ಮಾಡ್ಯಾರ ಇನ್ನು ಒಂದು ದಿನ ಎರಡು ದಿನದಲ್ಲಿ ಹೆಚ್ಚು ಕಡಿಮೆ ಆದರೆ ಆಗ್ಬೋದು ಆದರೆ ಹೆಚ್ಚಿಗೆ ಒಂದು ಸಾವಿರದ ಮುನ್ನೂರಕ್ಕಿಂತ ಹೆಚ್ಚು ಏನದಪ್ಪ ಅಂದ್ರೆ ಅವತ್ತು ರಕ್ತದಾನ ಏನಾದಪ್ಪ ಅಂತಂದ್ರೆ ಮಾಡ್ತಕ್ಕಂಥದ್ದನ್ನು ಇಟ್ಕೊಂಡಿದ್ದೀವಿ ಇಷ್ಟೇ ಜನ ಎರಡು ರೋಂಡಲ್ಲಿ ಮಾಡಿದ್ದೀವಿ ಮುಂದೆ ಹಿರಿಯ ಸ್ವಾಮಿಗಳು ಇಪ್ಪತ್ತು ಜನ ಮತ್ತು ಅದರಿಂದ ಕಿರಿಯ ಸ್ವಾಮಿಗಳಿಗೆ ಇಪ್ಪತ್ತು ಜನ ಪ್ಲಾಟ್ಫಾರ್ಮ್ ಮಾಡಿದ್ದೀವಿ ಎಲ್ಲರಿಗೆ ಬಂದ ಜನ ಸೇರಿರುವಂಥ ಜನರಿಗೆ ಎಲ್ಲರ ಮುಖ ಕಾಣಲಿ ಅನ್ನೋಗೋಸ್ಕರ ಎರಡು ಪ್ಲಾಟ್ಫಾರ್ಮ್ ಮಾಡಿದ್ದೀವಿ ಅಲ್ಲಿ ಇದು ಇಷ್ಟೆಲ್ಲ ಪೆಂಡಾಲು ಬಂದಂಥ ನಮ್ಮ ಕನುಕುರ ಅಭಿಮಾನಿ ಬಳಗಕ್ಕೆ ಅಲ್ಲಿ ಹತ್ತು ಸಾವಿರ ಸ್ಕ್ವೇರ್ ಫೀಟ್ನಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪ್ಗೋಸ್ಕರ ಮಾಡಿದ್ದೀವಿ ಅದರಲ್ಲಿ ಇನ್ನೂ ಒಂದಿಷ್ಟು ಕೆಲಸ ಬಾಕಿದೀಗವತ್ತು ನಡೀತಾ ಇದೆ ನಾಲ್ಕು ಸೆಲ್ ಮಾಡ್ತೀವಿ ಅದರಲ್ಲಿ ರಿಮ್ಸಿಗೆ ಬೇರೆ ಜಿಮ್ಸಿಗೆ ಬೇರೆ ಇಮ್ಸಿಗೆ ಬೇರೆ ಭಾರತ ಬೆಂಗಳೂರವರಿಗೆ ಬೇರೆ ಅದರಲ್ಲಿ ನಾಲ್ಕು ಸೆಲ್ಗಳನ್ನು ಮಾಡಿಬಿಟ್ಟು ಅದಕ್ಕೆ ಅಂತ ಒಂದು ಸಿದ್ಧತೆಯನ್ನು ಅಲ್ಲಿ ಮಾಡಿದ್ದಾರೆ ಅದರಲ್ಲಿ ಮತ್ತಿನ್ನೂ ಹನ್ನೆರಡು ಸಾವಿರ ಸ್ಕ್ವೇರ್ ಫೀಟ್ನಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದಾರೆ ಮತ್ತು ಇದರಲ್ಲಿ ಊಟದ ವ್ಯವಸ್ಥೆ ಅಂದರೆ ಕುಂತು ಕೂತ್ಕೊಂಡು ಊಟ ಮಾಡೋ ವ್ಯವಸ್ಥೆ ಇದೆ ಬಫೆ ಸಿಸ್ಟಮ್ ಇಲ್ಲ ಇದರಲ್ಲಿ ಒಂದು ಹದಿಮೂರು ನೂರು ಜನ ಅಂತೂ ಸೇರೋಂಥ ಕಾರ್ಯಕ್ರಮ ಇದು ಒಂದು ಸರಿ ಹದಿಮೂರು ಜನ ಬಾಳೆಹಲೆಯಲ್ಲಿ ಊಟ ಅವರೇನು ನೀಡ್ತಾರೆ ಅವರೇನು ನೀಡ್ತಾರೆ ಅದರಲ್ಲಿ ಹತ್ತು ಪಂಥಿ ನಮ್ಮ ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನ ಸೇರಿ ನಿರೀಕ್ಷೆ ಇದೆ ಹತ್ತರಿಂದ ಹದಿನೈದು ಪಂತಿ ಆಗ್ಬೋದು ಅಂತ ನಾವು ಅಂದ್ಕೊಂಡಿದ್ದೀವಿ ಎಲ್ಲರಿಗೂ ಕುಂತು ಊಟ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ ಮತ್ತಿನ್ನೂ ಪಾರ್ಕಿಂಗ್ ಲಾಡ್ಜ್ನಲ್ಲಿ ಈ ಸೈಡ್ ಏನು ಬರ್ತಾ ಇದ್ದೀವಿ ಓನ್ಲಿ ಸ್ವಾಮಿಗಳಿಗೆ ಫ್ಯಾಮಿಲಿ ಮೆಂಬರ್ಸ್ಗಳಿಗೆ ವಿ ಐ ಪಿ ಸಿ ಈ ಕಡೆ ಮಾಡಿದ್ದಿದೆ ಆ ಸೈಡೆಲ್ಲ ಬರುವಂಥ ನಮ್ಮ ಕಮ್ಕೂರು ಅಭಿಮಾನಿ ಬಳಗಕ್ಕೆ ನಮ್ಮೆಲ್ಲ ಕಾರ್ಯಕರ್ತರಿಗೆ ನಾಯಕಗಳಿಗೆ ಆ ಕಡೆ ಮಾಡಿದ್ದೀವಿ ಇಷ್ಟೆಲ್ಲ ಕಾರ್ಯಕ್ರಮದ ಸಿದ್ಧತೆ ಇಲ್ಲಿ ಬರೋದು ಸಾಗ್ತಾ ಇದೆ ರೂಟಲ್ಲಿ ಇದು ನಾವು ಯೂಸ್ ಮಾಡ್ಕೊಂಡಿರೋದು ಹದಿನೇಳು ಎಕರೆ ಸರ್ ಹದಿನೇಳು ಎಕರೆ ಜಾಗದಲ್ಲಿ ನಾವು ಬೃಹತ್ ಪೆಂಡಲ್ ಎಲ್ಲ ಸೇರಿಸಿ ಎಕರೆ ಜಾಗದಲ್ಲಿ ನಾವು ಇಲ್ಲಿ ವ್ಯವಸ್ಥೆಯನ್ನು ಇದ್ವಿ ತುಮಕೂರು ಸಿದ್ಧಗಂಗಾ ಶ್ರೀಗಳು ದಿವ್ಯ ಸಾನಿಧ್ಯದಲ್ಲಿ ಈ ಕಾರ್ಯಕ್ರಮ ನಡೆಯೋದು ಅವರು ಹತ್ತುವರಿ ಬೈ ಎಲಿಪ್ಯಾಡ್ ಬರ್ತಾರೆ ಸರ್ ಎಲಿಪ್ಯಾಡ್ ಬಂದ ನಂತರ ಇಲ್ಲಿ ಮೊದಲೇ ಮತ್ತ ಮೊದಲನೇದಾಗಿ ಪಂಚ ಗೋದಾನಗಳನ್ನು ಮಾಡೋ ಮುಖಾಂತರ ನಾವು ಇದು ಕಾರ್ಯಕ್ರಮ ಆರಂಭಗೊಳಿಸ್ತೀವಿ ನಾಳೆ ಬೆಳಗ್ಗೆ ಏಳುವರಿಯಿಂದ ಸ್ಮಾರಕ ಕಾರ್ಯಕ್ರಮ ಸರ್ ಸ್ಮಾರಕ ರುದ್ರಾಭಿಷೇಕ ಪೂಜೆ ಅಭಿಷೇಕ ಅದೆಲ್ಲ ಪೂಜೆ ಮುಗಿದ ನಂತರ ಗೋದಾನದ ಮುಖಾಂತರ ಈ ಕಾರ್ಯಕ್ರಮ ಆರಂಭ ಮಾಡ್ತೀವಿ ಸಿದ್ಧಗಂಗಾ ಶ್ರೀಗಳು ಬಂದ ನಂತರ ಸ್ಟೇಜ್ ಕಾರ್ಯಕ್ರಮ ಅದಕ್ಕಿಂತಲೂ ಬರೋ ಮೊದಲು ಭಕ್ತ ಸ್ವಾಮಿಗಳು ಮೂವತ್ತರಿಂದ ನಲವತ್ತು ಜನ ಸ್ವಾಮಿಗಳು ಬರ್ತಾ ಇದ್ದಾರೆ ಸರ್ ಸಿದ್ಧಗಂಗಾ ಶ್ರೀಗಳು ಬರೋದೊಳಗೆ ಸ್ಟೇಜ್ ಮೇಲೆ ಯಾರು ಹೋಗ್ಬಿಡೋದು ಅಂತೇಳಿ ಇಲ್ಲೊಂದು ಎಸಿದೊಂದು ಸ್ಟೇಜ್ ಮಾಡ್ತಾಯಿದ್ವಿ ಸರ್ ಎಲ್ಲ ಸ್ವಾಮಿಗಳಲ್ಲಿ ವಿಶ್ರಾಂತಿ ತೊಗೊತಾರೆ ಸರ್ ಬಂದ ನಂತರ ಶ್ರೀಗಳು ಬಂದ ನಂತರ ಎಲ್ಲರೂ ಈ ವೇದಿಕೆ ಮೇಲೆ ಬರ್ತಾರೆ ಸರ್ ಇಷ್ಟು ಕಾರ್ಯಕ್ರಮದ ವ್ಯವಸ್ಥೆ ಮಾಡ್ತಾಯಿದ್ವಿ ಸರ್